ಫ್ರೆಂಡ್ಸ್, ಎಲ್ಲರಿಗೂ ಜ್ಞಾನ ವಿಕಾಸ ಲರ್ನಿಂಗ್ ಸೆಂಟ್ರಿಗೆ ಸ್ವಾಗತ ಅಂತ ಹೇಳ್ತಾ, ಎಲ್ಲರೂ ತುಂಬ ಸೀರಿಯಸ್ಸಾಗಿ ಓದ್ತಾ ಇದ್ದೀರಿ ಅಂದ್ಕೊಂಡಿದ್ದೀನಿ. ಇನ್ನೊಂದು ಮಾತು, ನಾನು ಲಾಸ್ಟ್ ಟೈಮ್ ನಿಮಗೆ ಸೈಕಾಲಜಿಯಲ್ಲಿ ವಾಮದೇವಪ್ಪ ಬುಕ್ಸನ್ನು ಓದೋದು ಬೆಟರು ಅಂತಂದೇಳಿ ಹೇಳಿದ್ದೆ. ತುಂಬ ಚೆನ್ನಾಗಿದೆ ಆ ಬುಕ್ಕು, ಪಾಯಿಂಟ್ ವೈಸ್ ಪಾಯಿಂಟ್ ಚೆನ್ನಾಗಿದೆ. ಆಮೇಲೆ ಮಾಟ್ ಬುಕ್ ಅಂತಂದೇಳಿ ಇನ್ನೊಂದಿದೆ, ಅದು ಆ ಥರ ಹೆಸರು ನನಗೆ ನೆನಪು ಬರ್ತಾಯಿಲ್ಲ. ಸೈಕಾಲಜಿ ಬುಕ್ಕು ಮಠ ಅಂತಂದೇಳಿ ಅದನ್ನು ಕೂಡ ಓದಿ, ಅದು ಕೂಡ ಚೆನ್ನಾಗಿ ಬರ್ತಾಯಿದೆ. ಸಾಧ್ಯ ಆದಷ್ಟು ಏನು ಮಾಡ್ಕೊತ ಹೋಗ್ರಿ ಸೈಕಾಲಜಿಯಲ್ಲಿ ಅಂದರೆ, ಕ್ವಶನ್ಗೂ ಮತ್ತು ಆನ್ಸರ್ಗೂ ಇರೋ ಲಿಂಕನ್ನು ನೋಡ್ಕೊತ ಹೋಗಬೇಕು. ಹಾಗೆ ನೋಡಿದ್ರೇ ಒಂಚೂರು ನಮಗೆ ಐಡಿಯಾ ಸಿಕ್ಬಿಡುತ್ತೆ, ಹೌದಾ? ಈಗ ಜ್ಞಾನ ಅಂದರೆ ನಮಗೆ ಮೆದುಳಿಗೆ ಸಂಬಂಧಪಟ್ಟಿರೋದಾಗಿರುತ್ತಲ್ಲ, ಆ ಥರ. ಫಸ್ಟ್ ಕ್ವಶನ್ಗೆ ಹೋಗೋಣ. ನಾನು 2022ನೇ ಇಸ್ವಿಯ ಸೈಕಾಲಜಿ ಪೇಪರ್ ಫಸ್ಟನ್ನು ಬಿಡಿಸ್ತಾ ಇರೋದು. ಫಸ್ಟಲ್ಲಿ ಸೈಕಾಲಜಿ ಪೇಪರ್ನ ಬಿಡಿಸ್ತಾ ಇರೋದು. ಈಗ 61ನೇ ಪ್ರಶ್ನೆ, ಮಾನವ ವಿಕಾಸವನ್ನು ಪ್ರಧಾನವಾಗಿ ವಿಭಜಿಸಲಾಗಿರುವ ಕ್ಷೇತ್ರಗಳು. ಕರೆಕ್ಟಾಗಿ ಮಾನವನ ವಿಕಾಸ ಎಲ್ಲಾಗುತ್ತೆ ಅಂತ ಕೇಳ್ತಿದ್ದಾರೆ. ಶಾರೀರಿಕ, ಸಂಜ್ಞಾನಾತ್ಮಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ವಿಕಾಸ. ಎರಡನೇದು ಶಾರೀರಿಕ, ಸಂಜ್ಞಾತ್ಮಕ, ಸಾಮಾಜಿಕ ಮತ್ತು ಸಂವೇಗಾತ್ಮಕ ವಿಕಾಸ. ಇಲ್ಲಿ ನೋಡ್ರಿ, ಶಾರೀರಿಕ ವಿಕಾಸ ಇದು ಬೆಳವಣಿಗೆಗೆ, ಸಂಜ್ಞಾತ್ಮಕ ವಿಕಾಸ ಇದು ಸಂಜ್ಞಾತ್ಮಕ ವಿಕಾಸ ಇದು ವಿಕಾಸಕ್ಕೆ ಸರಿ ಹೊಂದುತ್ತೆ. ಸಾಮಾಜಿಕ ವಿಕಾಸನೂ ಬೆಳೀತಾ ಬೆಳೀತಾ ಆಧ್ಯಾತ್ಮಿಕನೂ ಬರುತ್ತೆ. ಆದರೆ ನಮಗೆ ಮೇಯ್ನಾಗಿ ಏನು ಬೇಕಾಗುತ್ತೆ, ಸಂವೇಗಾತ್ಮಕ ವಿಕಾಸ ಬರುತ್ತೆ. ಇಲ್ಲಿ ಸಂಜ್ಞಾತ್ಮಕ ಇವು ಇಷ್ಟು ಸೇಮ್ ಇದಾವೆ, ನಾವು ಸಾಮಾಜಿಕನೂ ಸೇಮ್ ಇದೆ. ನೆಕ್ಸ್ಟ್ ಇಲ್ಲನ್ನು ಯೋಚನೆ ಮಾಡಬೇಕಾಗ್ತದೆ, ಯಾವುದು ಸಂವೇಗಾತ್ಮಕನ ಅಥವಾ ಸೌಂದರ್ಯಾತ್ಮಕನ. ಸೌಂದರ್ಯಾತ್ಮಕ ವಿಕಾಸ ಇದು ಬೆಳವಣಿಗೆಗೆ ಸಂಬಂಧಪಡುತ್ತೆ. ಮಾನಸಿಕ ವಿಕಾಸ ಪ್ರಧಾನವಾಗಿರುತ್ತೆ ಅಂತ. ಆದರೆ ಇಲ್ಲಿ ಇವು ಮೂರು ಸಂಜ್ಞಾತ್ಮಕ, ಸಂವೇಗಾತ್ಮಕ ತೊಗೊಂಡ್ರೆ ಎರಡನೇದು ಸರಿಯಾದ ಉತ್ತರ ಬರುತ್ತೆ. 62ನೇ ಪ್ರಶ್ನೆ, ನಾನು KS ಇದು ನಮ್ಮದು ಕರ್ನಾಟಕ ಬೋರ್ಡಿನ ಕೀ ಆನ್ಸರ್ಗಳನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಶಿರಪಾದಾಭಿಮುಖ ನಿಯಮದ ಪ್ರಕಾರ ಸ್ನಾಯು ಸಾಮರ್ಥ್ಯದ ವಿಕಾಸವು ಮುಂದುವರಿಯುವುದು. ಸ್ನಾಯು ಶಿರಪಾದಾಭಿಮುಖ ಬೆಳವಣಿಗೆಯಲ್ಲಿ ಸ್ನಾಯುದಿಂದ ಶಿರದಿಂದ ಪಾದದ ಕಡೆಗೆ. ಇಲ್ಲಿ ಸ್ಟಾರ್ಟಿಂಗು ಶಿರ ಅಂತ ಕೇಳಿದಾರಲ್ಲ, ಇದಕ್ಕೆ ನಾವಿಲ್ಲೇನು ಮಾಡಬೇಕು, ಶಿರದಿಂದ ಪಾದದ ಕಡೆ. ಇದು ನಿಮಗೆ ನೀಟಾಗಿ ಈಸಿಯಾಗಿ ಕ್ಯಾಚ್ ಮಾಡೋಕ್ಕಾಗತ್ತೆ ಅಂತಂದು ಹೇಳುತ್ತೀರಿ. ಅಥವಾ ಹೀಗೆ ಇರುತ್ತೆ, ಶಿರಪಾದಾಮಿಕ ಅಂದರೆ ಶಿರದಿಂದ ಪಾದದ ಕಡೆಗೆ. ನೆಕ್ಸ್ಟು 63ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಅನುವಂಶೀಯತೆಯ ನಿಯಮವಲ್ಲ ಅಂತ ಹೇಳಿದ್ದಾರೆ. ಅನುವಂಶೀಯತೆ ವಿಕಾಸದ ನಿಯಮ ಇರಲಿ ಅದು. ನೆಕ್ಸ್ಟು ಸಾಮ್ಯತೆಯ ನಿಯಮ ಅಂದರೆ ಹೊಂದಾಣಿಕೆ ಮಾಡ್ಕೊಳೋದು. ಹಿಂಚಲನೆಯ ನಿಯಮ, ಇದು ಕೂಡ ಅನುವಂಶೀಯತೆಯ ನಿಯಮವಲ್ಲ ಅಂತ ಹೇಳಿದ್ದಾರೆ. ಅವರು ಪರಿವರ್ತನೆಯ ನಿಯಮ, ಪರಿವರ್ತನೆ ಆಗ್ತಾ ಇರ್ತವೆ ಮಕ್ಕಳು. ನಾನು ಅವತ್ತೇ ಹೇಳಿದ್ದೀನಿ, ಡಾಕ್ಟ್ರ್ ಮಕ್ಕಳು ಡಾಕ್ಟ್ರೇ ಆಗಲ್ಲ, ಟೀಚರ್ ಮಕ್ಕಳು ಟೀಚರ್ ಆಗಬೇಕಾಗಿಲ್ಲ, ಡಾಕ್ಟ್ರ್ ಮಕ್ಕಳು ಡಾಕ್ಟ್ರ್ ಆಗಬೇಕಾಗಿಲ್ಲ. ಒಬ್ಬೊಬ್ರು ಏನು ಮಾಡ್ತಿರ್ತಾರೆ, ಚೇಂಜ್ ಆಗ್ತಾ ಇರ್ತವೆ. ಅದು ಏನಾಗ್ತೈತಿ, ವಿಕಾಸದ ನಿಯಮಕ್ಕೆ ಬರುತ್ತೆ. 64ನೇ ಪ್ರಶ್ನೆ, ತನ್ನ ಸಮವಯಸ್ಕರ ಸಮೂಹದಲ್ಲಿ ಮಗುವು ಸಕ್ರಿಯ ಸದಸ್ಯನಾಗುವ ಅವಧಿ ಅಂತ ಇದೆ. ನೋಡ್ರಿ, ಸಮೂಹ ಸದಸ್ಯರಲ್ಲಿ, ಸಮೂಹ ಅಂದರೆ ತನ್ನ ಸಮಾಜದಲ್ಲಿ ಯಾವುದು ಇದಕ್ಕೆ ಇಲ್ಲಿ ಒಂದೊಂದು ಸಾರಿ ಏನು ಮಾಡಿದ್ದಾರೆ ಗೊತ್ತಾ, ಲಾಸ್ಟ್ ಇದೇ ಕ್ವಶನ್ ಬಂದಿತ್ತು. ಇಲ್ಲಿ ನಾವು ಬಾಲ್ಯಾವಧಿನ ತಗೊತೀವಿ, ಆಯಿತಾ? ಇದಕ್ಕೆ ಸರಿಯಾದ ಉತ್ತರ ಬಾಲ್ಯಾವಧಿ. ಸಮೂಹ ಸದಸ್ಯರಲ್ಲಿ ಮಗು ಸಕ್ರಿಯ ಸದಸ್ಯರಾಗುವ ಅವಧಿ ಬಾಲ್ಯಾವಧಿ ಅಂತ ಈ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಆದರೂ ಕೆಲವೊಂದು ಕಡೆ ಏನು ಹೇಳ್ತಾರೆ, ತಾರುಣ್ಯಾವಧಿನೂ ಕೂಡ ಬರುತ್ತೆ. ಸ್ವಲ್ಪ ಇದು ಟ್ವಿಸ್ಟ್ ಆಗ್ತಾ ಇರುತ್ತೆ. ಆದರೆ ಹೆಚ್ಚಾನ್ ಹೆಚ್ಚು ನಾವು ಬಾಲ್ಯಾವಧಿ ಅಥವಾ ಉತ್ತರ ಬಾಲ್ಯಾವಧಿಯಲ್ಲಿ ನಾವೇನು ಮಾಡ್ತೀವಿ, ಗುಂಪುಗಾರಿಕೆಯನ್ನು ಮಾಡ್ತೀವಿ. ಹೌದಾ? ಗುಂಪುಗಾರಿಕೆ ಮಾಡಿಕೊಂಡು ಸಂಘಗಳನ್ನು ಕೊಟ್ಕೊಂಡು ಆ ಸಂಘಗಳಲ್ಲಿ ಭಾಗವಹಿಸ್ತೀವಿ. ನೆಕ್ಸ್ಟ್ ಇಲ್ಲಿ ತಾರುಣ್ಯಾವಸ್ಥೆ ಬಂದರೆ ತಾರುಣ್ಯಾವಸ್ಥೆಗೆ ಹೈಲೈಟ್ ಮಾಡೋದು ಬೆಟರ್ ಅನಿಸುತ್ತೆ. ಈ ಆನ್ಸರಲ್ಲಿ ಮಾತ್ರ ಇದು ಎರಡಂತ ಕೊಟ್ಟಿದ್ದಾರೆ, ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ನಾನು. 65ನೇ ಪ್ರಶ್ನೆ, ಪಿಯಾಜೆಯವರ ಪ್ರಕಾರ ಮಗುವು ವಸ್ತು ಪರಿಗ್ರಹಣ ಬಿಂಬಿಸುವ ಹಂತ. ವಸ್ತು ಗ್ರಹಿಸ್ಕೋಬೇಕದು, ಅದು ಏನು ಕೆಲಸ ಮಾಡುತ್ತೆ, ಇದರಿಂದ ಏನು ಕೆಲಸ ಆಗುತ್ತೆ ಅನ್ನೋದನ್ನು. ಈಗ ದಾರವನ್ನು ಕೊಟ್ಟು ನಾವು ಹಾವಂತ ಹೇಳಿದರೆ ಅದು ನಂಬ್ತತಾ? ಇಲ್ಲ. ಅದನ್ನು ನಾವೇನು ಹೇಳ್ತೀವಿ, ಸಂವೇದನ. ಅದನ್ನೇನು ಮಾಡಬೇಕು, ಬಿಂಬಿಸುವ ಪರಿಗ್ರಹಣ ಮಾಡ್ಕೋಬೇಕದು, ಅದು ಅಲ್ಲ ಅದು ಅಂತಂದು ಜ್ಞಾನ ಬರಬೇಕದು ಸಂವೇದ ಚಲನಾ ಹಂತದಲ್ಲಿ ಬರುತ್ತೆ. ಇವು ಹಂತಗಳಿದಾವೆ ನೋಡ್ರಿ ಪಿಯಾಜೆಯವರು. ಇವನ್ನ ಒಂದೊಂದೇ ಪಾಯಿಂಟ್ಸ್ ನೋಡ್ಕೊಳ್ರಿ, ಚೆನ್ನಾಗಿರುತ್ತೆ. ಅಂದರೆ ಇದರಲ್ಲಿ ಒಂದೊಂದು ಹೈಲೈಟ್ಸ್ ಇದಾವೆ ಅಷ್ಟೇ, ಅದನ್ನ ನೋಡ್ಕೊಂಬಿಟ್ರೆ ಅದ್ರ ಮೇಲೆ ಒಂದು ಪ್ರಶ್ನೆ ಬಂದೇ ಬಂದಿರುತ್ತೆ. 66ನೇ ಪ್ರಶ್ನೆ, ಒಬ್ಬ ಬಾಲಕನ ಮಾನಸಿಕ ವಯಸ್ಸು 7 ವರ್ಷ ಮತ್ತು ಶಾರೀರಿಕ ವಯಸ್ಸು 5 ವರ್ಷ. ಹಾಗಾದರೆ ಆತನ ಬುದ್ಧಿಶಕ್ತಿಯ ಸೂಚ್ಯಂಕ ಎಷ್ಟು? ಇಲ್ಲಿ ಸೂತ್ರ ಇದೆ, IQ ಸೂತ್ರ, IQ is equal to MA by CA into 100 ಅಂತ ಇದೆ. MA ಅಂದರೆ ಮಾನಸಿಕ ವಯಸ್ಸು, CA ಅಂದರೆ ಶಾರೀರಿಕ ವಯಸ್ಸು ಒಂದು. ಇಲ್ಲಿ ನಾವೇನು ಮಾಡಿದ್ದಾರೆ, ಒಬ್ಬ ಬಾಲಕನ ಮಾನಸಿಕ ವಯಸ್ಸು 7, ಶಾರೀರಿಕ ವಯಸ್ಸು 5 ಇಂಟು 100 ಮಾಡಬೇಕು.
100 ಮಾಡಬೇಕು. ಐದ ಒಂದಲೇ ಐದ ಇಪ್ಪತ್ತಲೆ, ಏಳೆರಡಲೆ 140ಆಗುತ್ತೆ. ಹಾಗಾಗಿ ಇಲ್ಲಿ ಉತ್ತರ ಏನು ಬಂತು? ಸರಿಯಾದ ಉತ್ತರ 140 ಬರುತ್ತೆ. ಈ ಸೂತ್ರ ಇದೆ, ಸೈಕಾಲಜಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇದು ಸೂತ್ರ, IQ is equal to MA by CA ಅಂತ ಹೇಳಿ. ಈಸಿ ಕ್ವಶನ್ ಬಂದ್ಬಿಟ್ಟಿದೆ ನೋಡ್ರಿ ಇದರ ಮೇಲ್ಗಡೆ ನಿಮಗೆ. IQ is equal to MA by CA into 100 ಮಾಡ್ಕೋಬೇಕು. MA ಅಂದರೆ ಹೇಳಿದೆ ನಾನು, ಮಾನಸಿಕ ವಯಸ್ಸು, ಶಾರೀರಿಕ ವಯಸ್ಸು 5 ಇಂಟು 100 ಮಾಡ್ಕೊಂಡ್ರೆ ಐದ ಒಂದಲೇ ಐದ ಇಪ್ಪತ್ತಲೆ, ಏಳೆರಡಲೆ 14, 140 ಮಾರ್ಕ್ಸು ಬರುತ್ತೆ ಅಂತ. 140. ನೆಕ್ಸ್ಟು 67ನೇ ಪ್ರಶ್ನೆಗೆ ಹೋಗೋಣ. ತನ್ನ ಪರಿಸರದ ಬಗೆಗೆ ಜಾಗೃತಿಯನ್ನು ಹೊಂದಿರುವ ವ್ಯಕ್ತಿಯ ಸ್ವಭಾವ. ತಾನು ಯಾವ ಪರಿಸರದಲ್ಲಿ ಇದ್ದೀನಿ ಅನ್ನೋದನ್ನು ನಾವೇನಂತ ಕರಿತೀವಿ? ಈಗ ಪ್ರದೇಶ, ತನ್ನ ಪರಿಸರ ಅಥವಾ ಪ್ರದೇಶ ಅಂತ ತಗೊಂಡ್ರೆ ಅಂದ್ರೆ ಅಂತರ್ ವ್ಯಕ್ತಿಯ ಅಲ್ಲ, ನೆಕ್ಸ್ಟ್ ಅಂತರ್ವೈಯಕ್ತಿಕ ಅಲ್ಲ, ದೈಹಿಕ ಸ್ನಾಯು ಅಂತೂ ಅಲ್ಲ. ಇಲ್ಲಿ ನೋಡ್ರಿ, ಅಂತರ್ವ್ಯಕ್ತಿ ಅಂತಂದ್ರೆ ಅಂತರಾಭಿಮುಖ ಇರೋದು, ವೈಯಕ್ತಿಕ ಅಂದರೆ ತನ್ನ ಸೊಂಡಿಲ್ ತಾನೇ ಇರೋದು ಅಂತಾರಲ್ಲ, ದೈಯಕ್ತಿಕ ಸ್ನಾಯು ಅದು ಅಲ್ಲ. ಇಲ್ಲಿ ದೃಶ್ಯ ಪ್ರಾದೇಶಿಕ. 68ನೇ ಪ್ರಶ್ನೆ, ಭಾಷಾ ವಿಕಾಸದೊಂದಿಗೆ ಸಹಭಾಗಿತ್ವವನ್ನು ಹೊಂದಿದ ಮನೋವಿಜ್ಞಾನಿ. ಇಲ್ಲಿ ಸೈಂಟಿಸ್ಟ್ ನೇಮನ್ನು ಕೇಳಿದ್ದಾರೆ. ವಿಕಾಸದೊಂದಿಗೆ ಸಹಭಾಗಿತ್ವವನ್ನು ನೋಡ್ರಿ, ಕ್ವಶನ್ ಓದಿದ ತಕ್ಷಣ ನಮಗೆ ಮೇನ್ ಪಾಯಿಂಟ್ಸನ್ನು ಅಂಡರ್ಲೈನ್ ಮಾಡ್ಕೋಬೇಕು. ಯಾರು ಅಂದ್ರೆ ನೋಮ್ ಕಾಮ್ಸ್ಕಿ. ನೋಮ್ ಕಾಮ್ಸ್ಕಿ ಅವರು ವಿಕಾಸದೊಂದಿಗೆ ಸಹಭಾಗಿತ್ವ ಅನ್ನೋದನ್ನು ಹೇಳಿದ್ದಾರೆ. ನೆಕ್ಸ್ಟ್ 69ನೇ ಪ್ರಶ್ನೆ, ಉಭಯ ಲಿಂಗಿತ್ವ ಪರಿಕಲ್ಪನೆಯಲ್ಲಿ ಸಮಬಹುದಾದ ಗುಣ ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ 69ನೇ ಪ್ರಶ್ನೆ ಅಂದರೆ ಮೂರನೇ, ಗಂಡುತನ ಮತ್ತು ಹೆಣ್ಣುತನದ ಎರಡೂ ಗುಣಗಳಿರುವುದು. ಇಲ್ಲಿ ಗಂಡು ಮತ್ತು ಹೆಣ್ಣಿನ ಎರಡೂ ಗುಣಗಳು ಅಲ್ಲದಿರುವುದು ಅಲ್ಲ ಇದು. ಲಿಂಗಿತ್ವ ಅಂದರೆ ಇದನ್ನು ನಾನು ನೋಡಿದ್ದೀನಿ. ಇದಕ್ಕೆ ಏನು ಬರುತ್ತೆ ಅಂದರೆ ಗಂಡು ಮತ್ತು ಹೆಣ್ಣುತನದ ಎರಡೂ ಗುಣಗಳಿರುವುದನ್ನು ನಾವು ಸಮಕ್ಷಿಮಿಸಬಹುದಾದ ಗುಣ ಅಂತ ಕರೀತಾರೆ ಉಭಯಲಿಂಗಿಗಳು.
ಲಲಿತ್ ಹಾಕ್ತಾನೆ ಪಿಂಕು.
70ನೇ ಪ್ರಶ್ನೆ, ಅಂತರ್ಶಾಲಾ ಚರ್ಚಾ ಸ್ಪರ್ಧೆಗಾಗಿ ವಿದ್ಯಾರ್ಥಿಗಳನ್ನು ತರಬೇತುಗೊಳಿಸುವಾಗ ಒಂದು ನಿರ್ದಿಷ್ಟ ಶಾಲೆಯು ಬಾಲಕನಿಗೆ ಪ್ರಾಮುಖ್ಯತೆಯನ್ನು ನೀಡುತ್ತದೆ, ಇದು ಪ್ರತಿಬಿಂಬಿಸುವುದು. ನೋಡ್ರಿ, ಈ ಥರ ಪ್ರಶ್ನೆಗಳು ಬಂದೇ ಬರ್ತವೆ. ಲಿಂಗ ತಾರತಮ್ಯದ ಮೇಲೆ ನೀವು ಸ್ವಲ್ಪ ಸೂಕ್ಷ್ಮವಾಗಿ ಉತ್ತರ ಹೇಳಬೇಕು. ಲಿಂಗ ಸಮಾನತೆ ಇಲ್ಲಿ ನೋಡ್ರಿ ಹೈಲೈಟ್ ಮಾಡ್ತಿದ್ದಾರೆ ಒಬ್ಬ ಗಂಡ ಮಗುನ. ಲಿಂಗ ಗುರುತಿಸುವಿಕೆ ಇದು ಅಲ್ಲ, ಲಿಂಗ ಪಕ್ಷಪಾತ ಈಸಿ ಇದೆ ಇದು, ಲಿಂಗ ಪಕ್ಷಪಾತ ಮಾಡ್ತಿದ್ದಾರೆ ಅವರು. ನೆಕ್ಸ್ಟ್ 71ನೇ ಪ್ರಶ್ನೆ, ಕೆಲವರು ಸಿಡುಕು ಸ್ವಭಾವದವರಾಗಿರ್ತಾರೆ, ಇನ್ನು ಕೆಲವರು ಸ್ವಾಭಾವಿಕವಾಗಿ ಶಾಂತಯುತರಾಗಿರುತ್ತಾರೆ. ಇಲ್ಲಿ ಗಮನಿಸಬಹುದಾದ ಭೇದ. ಕೆಲವೊಬ್ರು ಏನು ಮಾಡ್ತಾರೆ, ಸಿಡುಕು ಸ್ವಭಾವ, ಕೆಲವರು ಶಾಂತ ಸ್ವಭಾವ. ಇಂಥ ಸ್ವಭಾವದ ವ್ಯಕ್ತಿಗಳನ್ನು ನಾವು ಏನಂತ ಗುರುತಿಸ್ತೇವೆ? ಸಾಮಾಜಿಕ ಅಲ್ಲ, ಭೌತಿಕನೂ ಅಲ್ಲ, ವ್ಯಕ್ತಿತ್ವನೂ ಅಲ್ಲ. ವ್ಯಕ್ತಿತ್ವ ಅಂದ್ಕೊತೀವಿ ನಾವು, ಆದರೆ ಸಂವೇಗಾತ್ಮಕ. ಅವ್ರ ಭಾವನೆಗಳು ಹೆಂಗಿರ್ತಾವಲ್ಲ, ಅವ್ರ ಸಂವೇಗಗಳು ಹೆಂಗಿರ್ತಾವಲ್ಲ, ಅದನ್ನು ನಾವು ಸಂವೇಗಾತ್ಮಕ. ಇದು ಕೂಡ ಈಸಿ ಆಗಿದೆ. ನೆಕ್ಸ್ಟ್ 72ನೇ ಪ್ರಶ್ನೆ, ಲಿಂಗ ತಾರತಮ್ಯದ ವಿರುದ್ಧ ಪರಿಭಾಷೆ. ಲಿಂಗ ತಾರತಮ್ಯದ ವಿರುದ್ಧ ನೋಡ್ರಿ, ಇದರಲ್ಲೇ 3 ಪ್ರಶ್ನೆಗಳು ಬಂದಿದ್ದಾವೆ ನಮಗೆ ಲಿಂಗ ತಾರತಮ್ಯದ ಮೇಲೆ. ಏನು ಬಂದಿದ್ದು? ಲಿಂಗ ಪಕ್ಷಪಾತ, ಲಿಂಗ ವಿರುದ್ಧದ ಪರಿಭಾಷೆ ಏನು, ಲಿಂಗ ಸಮಾನತೆ, ತಾರತಮ್ಯ ಸಮಾನತೆ, ಇದರದ್ದು ವಿರುದ್ಧ. ಇದು ಕೂಡ ಈಸಿ ಇದೆ ಗ್ರಹಿಸ್ಕೊಳ್ಳಿಕ್ಕೆ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. 73ನೇ ಪ್ರಶ್ನೆ, ಪ್ರಬಂಧ ಮಾದರಿ ಪ್ರಶ್ನೆಗಳ ಅನುಕೂಲತೆಗಳು. ನಮಗಾಗಲೇ ಆಲ್ರೆಡಿ ಅನ್ನಿಸಿರುತ್ತೆ ಮಲ್ಟಿಪಲ್ ಚಾಯ್ಸ್ಗೂ ಪ್ರಬಂಧ ಮಾದರಿ ಏನು ಅಂತಂದರೆ ಅಂಕ ಗಳಿಸಲು ಸುಲಭ. ನೆಕ್ಸ್ಟು ವಿದ್ಯಾರ್ಥಿಗಳು ಉತ್ತಮ ಉತ್ತರವನ್ನು ಊಹಿಸಬಹುದು. ಕಲಿಕಾ ಅಡೆತಡೆಗಳನ್ನು ಶಿಕ್ಷಕರು ನಿರ್ಣಯಿಸಬಹುದು. ನೆಕ್ಸ್ಟ್ ಕ್ಲಿಷ್ಟ ಕಲಿಕೆಯ ಫಲವನ್ನು ಮಾಪನ ಮಾಡಬಹುದು. ಕೆಲವೊಂದಿಷ್ಟು ಏನೋ ಇಂಪಾರ್ಟೆಂಟ್ ಪಾಯಿಂಟ್ಸ್ ಕೊಟ್ಟಿರ್ತಾರೆ, ಆವಾಗ ಏನು ಮಾಡಬೇಕು, ಮಲ್ಟಿಪಲ್ ಚಾಯ್ಸ್ ಬರೆದ್ಬಿಟ್ರೆ ಹಾರಕೆಗೆ ಹಾಕ್ಬಿಡ್ತಾರೆ ಎಲ್ಲರೂ ಉತ್ತರನ. ಈಗೇನಾದರೂ ಟ್ವಿಸ್ಟ್ ಕಲಿಕೆಯ ಕ್ಲಿಷ್ಟ ಕಲಿಕೆಯ ಫಲವನ್ನು ಅದ್ರ ಬಗ್ಗೆ ಜ್ಞಾನ ಐತೋ ಇಲ್ಲೋ ಅವ್ರಿಗೆ ಒಂಚೂರಾದರೂ ಅನ್ನೋದನ್ನ ನಾವು ನಾಳೆ ನೀವು GPSTRಲ್ಲಿ ನೋಡ್ತೀರಿ. ಮಲ್ಟಿಪಲ್ ಚಾಯ್ಸ್ ಇದ್ದರೆ ಸುಲಭ ಇತ್ತಪ್ಪ, 4ರಲ್ಲಿ ಒಂದು ಹಾಕಿ ಬರ್ತಿದ್ವಿ ಅಂತೇಳಿ. ಅಲ್ಲಿ ಇದನ್ನು ಬರೆಯೋದಿರುತ್ತಲ್ಲ, ಒಂದು ಮಾರ್ಕ್ಸು ಬರಲ್ಲ, ಸುಮ್ಮ ಸುಮ್ಮನೆ ಏನೇನಾದರೂ ಬರೀಬಾರ್ದು. ಹಾಗಾಗಿ ನೋಡಿಕೊಂಡು ನಿಧಾನಕ್ಕೆ ಅದಕ್ಕೆ ಸಂಬಂಧಪಟ್ಟದ್ದು ಏನಿರುತ್ತೋ ಪರ್ಟಿಕ್ಯುಲರ್ ಆ ಶಬ್ದಗಳನ್ನ ಯೂಸ್ ಮಾಡಿ ಬರಿಬೇಕು GPSTRಲ್ಲಿ. ಇಲ್ಲಕ್ಕರೆ ಆಗೋದೇ ಇಲ್ಲ. ಅಲ್ಲೆಲ್ಲ ಏನು ಮಾಡಿದ್ದಾರೆ ಗೊತ್ತಾ, 4 ಮಾರ್ಕ್ಸಿಂದು, 3 ಮಾರ್ಕ್ಸಿಂದು, 2 ಮಾರ್ಕ್ಸಿಂದು ಕ್ವಶನ್ ಡಿವೈಡ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಮಲ್ಟಿಪಲ್ ಚಾಯ್ಸಿಂದು ಅದು ಕೂಡ ಎಷ್ಟಿರುತ್ತೆ, 2 ಸಬ್ಜೆಕ್ಟ್ ಸೇರಿ 50 ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ನಾನು ಹೇಳ್ತಿರ್ತೀನಲ್ಲ, ನಿಮಗೆಲ್ಲ ಕ್ಲಾಸ್ ಮಾಡಿದ್ದೀನಿ ಒಂದು ಆಲ್ರೆಡಿ. 74ನೇ ಪ್ರಶ್ನೆ, ಒಂದು ಶಾಲೆಯ ವಿದ್ಯಾರ್ಥಿಗಳಲ್ಲಿನ ಕಲಿಕೆಯನ್ನು ಮಾಪಿಸಲು ಬಳಸುವ ಸೂಕ್ತ ಸಾಧನ. ಒಂದು ಶಾಲೆಯಲ್ಲಿ ತರಗತಿ ಚರ್ಚೆ ಮಾಡೋದ್ರಿಂದ ಏನಾಗಲ್ಲ, ಮಾಪನ ಮಾಡೋಕ್ಕೆ ಆಗಲ್ಲ. ನೆಕ್ಸ್ಟು ಮಧ್ಯಂತರ ಪರೀಕ್ಷೆಗಳು ಹೌದು. ಇದು ಒಂಥರ ಅಲ್ವೇ ಅಲ್ಲ. ಘಟಕ ಪರೀಕ್ಷೆಗಳು ಇದು ಘಟಕಕ್ಕೆ ಆಗಾಗಲೇ ಘಟಕಕ್ಕೆ ಆಗ್ತಾ ಇರುತ್ತೆ. ಆದರೆ ಒಂದು ಶಾಲೆ ವಿದ್ಯಾರ್ಥಿ ಕಲಿಕೆಯ ಮಾಪನ ಬಳಸಲು ಮಧ್ಯಂತರ ಪರೀಕ್ಷೆಗಳು, ಮಿಡ್ ಟರ್ಮ್ ಎಕ್ಸಾಮ್ಸ್ಗಳು, ಇಯರ್ ಎಕ್ಸಾಮ್, ಸಮೇಟಿವ್ ಎಕ್ಸಾಮ್ಸ್ ಅಂತ ಇರ್ತಾವಲ್ಲ ಅವು. ಇಲ್ಲೇನು ಮಾಡಿರಿ, ನಿಮಗೆ ಇವು ಈ ಟೈಪ್ ಪರೀಕ್ಷೆಗಳಲ್ಲಿ ಕೆಲವೊಂದಿಷ್ಟು ಗೊತ್ತಾಗ್ತಿರಂಗಿಲ್ಲ ಘಟಕ ಪರೀಕ್ಷೆ, ಮಧ್ಯಂತರ ಪರೀಕ್ಷೆಗಳು ಅಂತಂದ್ರೆ. ಅವಾಗ ಏನು ಮಾಡಿಬಿಟ್ರಿ, ಇಂಗ್ಲೀಷನ್ನು ನೋಡ್ಕೊಳ್ರಿ ಒಂಚೂರು. ಅಲ್ಲೇನಿರುತ್ತೆ mid term exams, summative exams, UT ಕೂಡ ಚಿಕ್ಕ ಚಿಕ್ಕದಾಗುತ್ತೆ, ಅದು ರೂಪಣಾತ್ಮಕಕ್ಕೆ ಸೇರ್ಕೊಳ್ಳುತ್ತೆ. ಮಾಪನ ಕಲಿಕೆಯ ಪೂರ್ತಿ ಮಾಪನ ಮಾಡೋದು ನಾವು ಸಮೇಟಿವ್ ಅಸೆಸ್ಮೆಂಟಲ್ಲಿ ಮಿಡ್ ಟರ್ಮ್ಗಳಲ್ಲಿ ಮಾಡ್ತಾ ಇರ್ತೀವಿ. ಇವು ಫಾರ್ಮೇಟಿವ್ ಏನಿದಾವಲ್ಲ ರೂಪಣಾತ್ಮಕ ಇರುತ್ತೆ. ಇದೆಲ್ಲ ವರ್ಷದಲ್ಲಿ ಎರಡೆರಡು, ಇದು ವರ್ಷದಲ್ಲಿ 4 ಇರುತ್ತೆ FAಗಳು ಮಕ್ಕಳಿಗೆ. 75ನೇ ಪ್ರಶ್ನೆ, ವಿದ್ಯಾರ್ಥಿಗಳು ತಮ್ಮ ಕಾರ್ಯಕ್ಷಮತೆಯನ್ನು ಪ್ರತಿಬಿಂಬಿಸುವ ಮೌಲ್ಯಮಾಪನದ ವಿಧ. ಕಾರ್ಯಕ್ಷಮತೆಯನ್ನು ರಸಪ್ರಶ್ನೆಯಿಂದ ಕಾರ್ಯಕ್ಷಮತೆ ಗೊತ್ತಾಗಲ್ಲ. ಸ್ವಯಂ ಮೌಲ್ಯಮಾಪನ, ತಮ್ಮ ಕಾರ್ಯಕ್ಷಮತೆಯನ್ನು ತಮ್ಮಷ್ಟಕ್ಕೆ ತಾವೇ ಅಂತರವಲೋಕನ ಮಾಡ್ಕೊಳೋದು. ಏನು ಮಾಡೋದ್ರಿಂದ? ಸ್ವಯಂ ಮೌಲ್ಯಮಾಪನ ಮಾಡೋದ್ರಿಂದ. ಘಟಕ ಪರೀಕ್ಷೆ ಮಾಡಿದರೆ ಶಿಕ್ಷಕರಿಗೆ ಫಲಕಾರಿಯಾಗಿರುತ್ತೆ. ಸಮವಯಸ್ಕರ ಮೌಲ್ಯಮಾಪನ ಮಾಡ್ಕೊಳೋದು, ಅದು ಕೂಡ ತಮ್ಮ ಕಾರ್ಯಕ್ಷಮತೆಯನ್ನು ತಾವೇ ಮೌಲ್ಯಮಾಪನದಂದ್ರೆ ಇಲ್ಲೇನು ಬರ್ತೈತಿ, ಸ್ವಯಂ ಮೌಲ್ಯಮಾಪನ ಬರುತ್ತೆ. 76ನೇ ಪ್ರಶ್ನೆ, ವಿಶ್ವಾಸನೀಯತೆಯನ್ನು ಗುರುತಿಸಲು ಕಷ್ಟವಾಗುವ ಪ್ರಶ್ನಾ ವಿಧ. ವಿಶ್ವಾಸನೀಯತೆ, ಇದನ್ನು ನೋಡ್ರಿ ಎರಡನೇ ಪ್ರಶ್ನೆ ಈಗ ವಿಶ್ವಾಸನೀಯತೆ ಮೇಲೆ ಬರ್ತಾ ಇರೋದು. ಬಹು ಆಯ್ಕೆಯ ಪ್ರಶ್ನೆಗಳು, ಅನಿರ್ದೇಶಿತ ಪ್ರಬಂಧ, ಲಘು ಉತ್ತರಗಳು. ವಿಶ್ವಾಸನೀಯತೆ ಅಂದರೆ ಪಾಯಿಂಟ್ ಇರುತ್ತಪ್ಪ, ಬಹು ಆಯ್ಕೆಗಂತೂ ನಾವು ವಿಶ್ವಾಸನೀಯತೆ ಯೂಸ್ ಮಾಡ್ತೀವಿ. ಲಘು ಉತ್ತರಗಳು ಅಂದರೆ ಒನ್ ಸೆಂಟೆನ್ಸ್ ಆನ್ಸರ್ಗಳು. ನೆಕ್ಸ್ಟ್ ರಚನಾತ್ಮಕ ಪ್ರಬಂಧ, ಇದರಲ್ಲಿ ಕಷ್ಟವಾಗುವ ಪ್ರಶ್ನಾ ವಿಧ ಯಾವುದು ಕಷ್ಟ ಆಗ್ತತಿ? ಅನಿರ್ದೇಶಿತ ಪ್ರಬಂಧ. ಅದಕ್ಕೊಂದು ಏನು ಇದನ್ನೇ ಕೊಟ್ಟಿರಂಗಿಲ್ಲ, ಅದನ್ನು ನಾವು ಏನು ಮಾಡಬೇಕು, ಆ ಪ್ರಬಂಧವನ್ನು ಬರಿಬೇಕಲ್ಲ, ಅವಾಗೆಲ್ಲ ಏನಾಗ್ತದೆ ನಮಗೆ ಕಷ್ಟ ಆಗ್ತದೆ. ಊಹಾಪೋಹಗಳನ್ನು ಬರಿಬೇಕಾಗ್ತದೆ, ಅದಕ್ಕೆ ಆರ್ಟಿಕಲ್ಸ್ಗಳನ್ನ ಬರಿಬೇಕಾಗತ್ತೆ. ಅನಿರ್ದೇಶಿತ ಪ್ರಬಂಧಗಳು ಅವೆಲ್ಲ. ನೆಕ್ಸ್ಟ್ 77ನೇದು, ಕಾರ್ಯಕ್ಷಮತೆ ಆಧಾರಿತ ಮೌಲ್ಯಮಾಪನದ ಪ್ರಮುಖ ಲಕ್ಷಣ. ಕಾರ್ಯಕ್ಷಮತೆ ನಾನು ಹೇಳ್ತಿದ್ದೀನಿ, ಕ್ವಶನ್ ಇನ್ ಇಂಪಾರ್ಟೆಂಟು, ಕಾರ್ಯಕ್ಷಮತೆ. ನೆಕ್ಸ್ಟ್ ಇದರಲ್ಲಿ ಯಾವುದು ಅಂತ ನೋಡ್ಕೊಂಡು, ಇದು ಪರಿಣಾಮಕಾರಿಯಾಗಿ ಪೇಪರ್ ಪೆನ್ಸಿಲ್ ಪರೀಕ್ಷೆಯ ಮೂಲಕ ಮೌಲ್ಯೀಕರಿಸಬಹುದು. ಕಾರ್ಯಕ್ಷಮತೆ ಮೌಲ್ಯಮಾಪನ ಅಲ್ಲ.
ನೆಕ್ಸ್ಟು, ಇದು ಉತ್ತಮ ಮಟ್ಟದ ತರಗತಿಯಲ್ಲಿ ಕಾರ್ಯಗತಗೊಳಿಸಬಹುದು ಅಲ್ಲ. ಇದು ಪ್ರಕ್ರಿಯೆ ಮತ್ತು ಉತ್ಪನ್ನದ ಬಗ್ಗೆ ಉಳಿವು ಒದಗಿಸುತ್ತದೆ ಅಲ್ಲ. ಇದಕ್ಕೇನು ಬರುತ್ತೆ? ಇದನ್ನು ವಿದ್ಯಾರ್ಥಿಗಳು ತಮ್ಮ ಕೌಶಲ್ಯ ಮತ್ತು ಸಾಮರ್ಥ್ಯದ ಪ್ರದರ್ಶನಕ್ಕೆ ಬಳಸಲಾಗುತ್ತದೆ. ಕಾರ್ಯಕ್ಷಮತೆ ಅದು ನಾನು ಎಷ್ಟು ಮಾಡಿದ್ದೀನಿ, ನನ್ನಲ್ಲಿ ಎಷ್ಟು ಕೌಶಲ್ಯಗಳಿದಾವೆ ಅಂತ ನೋಡಲಿಕ್ಕೆ ನಾವು ಕಾರ್ಯಕ್ಷಮತೆಯನ್ನು ಮಾಡ್ತೇವೆ. ಅಂದರೆ ಏನು ಗೊತ್ತಾ, ಒಂದೇನೋ ಒಂದು ಮಣ್ಣು ಕೊಟ್ಟು ಗಣಪತಿ ಮಾಡೋಕೆ ಹೇಳೋದಪ್ಪ ಇಬ್ಬರಿಗೂ, ಯಾರು ಫಾಸ್ಟ್ ಮಾಡ್ತಾರಂತ ನೋಡೋದು, ಅದು ಸಾಮರ್ಥ್ಯದ ಪ್ರದರ್ಶನ ಮಾಡೋದು, ಆ್ಯಕ್ಟಿವಿಟಿ ಬೇಸ್ಡ್ ಆ ಥರ. ನೆಕ್ಸ್ಟ್ 78ನೇದು, ಶಿಕ್ಷಕರು ಹೂವಿನ ರಚನೆ ಮತ್ತು ಕಾರ್ಯನಿರ್ವಹಣೆಯನ್ನು ಅನುಕೂಲಿಸಲು ದಾಸವಾಳ ಹೂವನ್ನು ಬಳಸುತ್ತಾರೆ. ಇಲ್ಲಿ ಅಡಕವಾದ ಬೋಧನಾ, ಇಲ್ಲೇನು ಮಾಡಿಬಿಟ್ಟಿದ್ದಾರೆ, ಹೂವಿನ ರಚನೆ ಮಾಡಲಿಕ್ಕೆ ತಂದುಬಿಟ್ಟಿದ್ದಾರೆ. ಹಾಗಿದ್ರೆ ಇದು ಇನ್ನೊಂದು ಬಂದಿತ್ತು ರಿಯಾಲಿಟಿ ಅಂತಂದೇಳಿ ಇಂಗ್ಲೀಷಲ್ಲಿ. ಅಂದರೆ ರಿಯಾಲಿಟಿ ಅಂದರೆ ವೈಯಕ್ತಿಕ ಮಾಡೆಲ್ಗಳನ್ನ ತರೋದು ನಾವು ರಿಯಾಲಿಟಿ ಅಂತಲ್ಲಿ ಯೂಸ್ ಮಾಡ್ತೀವಿ. ಅಂದರೆ ಅವ್ರನ್ನೇ ತಂದ್ಕೊಂಡು ಪಾಠ ಮಾಡೋದು. ಹಾಗೆ ದಾಸವಾಳ ಹೂವನ್ನು ಬಳಸುತ್ತಾರೆ ಅಂತ ಹೇಳಿದ್ದಾರೆ. ದೃಶ್ಯ ವಸ್ತು ಬೋಧನೆ, ಸ್ಪರ್ಶ ವಸ್ತು ಬೋಧನೆ. ಇಲ್ಲಿ ನೋಡ್ರಿ, ದೃಶ್ಯ ವಸ್ತು, ಈಗ ಒಂದು ವೇಳೆ ಸ್ಪರ್ಶ ವಸ್ತು ಅಂತ ಕೊಟ್ಟಿದ್ದಿಲ್ಲ ಅಂದಿದ್ರೆ ನಾವೇನು ಮಾಡ್ತಿದ್ವಿ, ದೃಶ್ಯ ವಸ್ತು ಬೋಧನೆಗೆ ಹಾಕ್ತಿದ್ವಿ. ಅದು ರಿಯಲ್ ಎಜುಕೇಷನ್ ಬರ್ತದೆ, ರಿಯಾಲಿಟಿ ಎಜುಕೇಷನಿಗೆ ಬರುತ್ತೆ. ಆದರೆ ಇಲ್ಲಿ ಅದಕ್ಕಿಂತ ಹೆಚ್ಚಾಗಿ ನಾವು ದಾಸವಾಳ ಹೂವನ್ನು ಮುಟ್ಬೋದಲ್ಲ, ಹಾಗಾಗಿ ಇದು ಸ್ಪರ್ಶ ವಸ್ತು ಬೋಧನೆ. ಪ್ರಾತ್ಯಕ್ಷಿಕ ಬೋಧನೆ ಇವೆರಡೂ ಇರಲಿಲ್ಲ ಅಂದರೆ ಅವಾಗೀಗ ಪ್ರಾತ್ಯಕ್ಷಿಕ ಬೋಧನೆ ಆಗ್ತಿತ್ತು. ಎರಡು ಆಯಾಮದ ವಸ್ತು ಬೋಧನೆ. ಅದಕ್ಕೆಲ್ಲದಕ್ಕೂ ಹೆಚ್ಚಾಗಿ ಸ್ಪರ್ಶ ವಸ್ತು ಬೋಧನೆ, ನಾವು ಮುಟ್ಟಿ ಮಾಡಿ ನೋಡಿ ಮಾಡ್ತೀವಲ್ಲ, ಹಾಗಾಗಿ. 79ನೇ ಪ್ರಶ್ನೆಗೆ ಹೋಗೋಣ. ತರಗತಿಯಲ್ಲಿ ಪ್ರಚಲಿತವಿರುವ ಸಂವೇದನಾ ನ್ಯೂನತೆಯ ವಿಧ ಯಾವುದು? ಸಂವೇದನಾ ಪ್ರಚಲಿತವಿರುವ ನ್ಯೂನತಾ ವಿಧಾನ ಅಂದ್ರೆ ಸಂವೇಗಾತ್ಮಕ ನ್ಯೂನತೆ, ಮೂಳೆಗಳ ನ್ಯೂನತೆ, ಕಲಿಕಾ ನ್ಯೂನತೆ. ಅದರಲ್ಲಿ ದೃಶ್ಯ ನ್ಯೂನತೆ, ತರಗತಿಯಲ್ಲಿ ಪ್ರಚಲಿತವಿರುವ ಸಂವೇಗಾತ್ಮಕ ನ್ಯೂನತೆ. ಇಲ್ಲಿ ಏನಾಗ್ತಾ ಇರ್ತೈತೆ ಅಂದ್ರೆ ಅರ್ಥ ಮಾಡ್ಕೊಳೋದು ಕಷ್ಟ ಆಗ್ತಿರ್ತೈತೆ ಮಕ್ಕಳಿಗೆ. ಜಾಸ್ತಿ ಅದನ್ನೇ ಮಾಡ್ತಿರ್ತಾರೆ, ಅವ್ರಿಗೆ ಲಕ್ಷ್ಯ ಇರಲ್ಲ. ಏನಂದರೆ ಧಾರಣೆ ಅವೆಲ್ಲ ಇತ್ತಂದರೆ ಏನು ಮಾಡ್ತಾರೆ, ಲಕ್ಷ್ಯ ಕೊಟ್ಟು ನೋಡ್ತಿರ್ತಾರೆ. ಅದು ಇರಂಗಿಲ್ಲ, ಏನೇನೋ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. 80ನೇ ಪ್ರಶ್ನೆ, ಮನೆ ಆಧಾರಿತ ಶಿಕ್ಷಣದ ಅಗತ್ಯವಿರುವ ಮಕ್ಕಳ ವಿಧ. ಮನೆ ಆಧಾರಿತ, ಈಗ ಮನೆಯಲ್ಲೇ ಪಾಠ ಮಾಡ್ಕೊಳೋದು ಕಲಿಯೋದು ಮಾಡ್ತಿರ್ತಾರೆ, ಅವ್ರಿಗೆ ಏನು ಕಡಿಮೆ ಬೀಳುತ್ತೆ ಅಂತಂದು. ಭೌತಿಕ ದುರ್ಬಲನೆ, ದುರ್ಲಭ ಕಲಿಕಾ ದುರ್ಬಲತೆ, ಮೂರನೇದು ಸಂಚಲನ ದುರ್ಬಲತೆ ಅಲ್ಲ. 80 ಅವ್ರೇನು ಅಡ್ಡಾಡಕ್ಕೆ ಹೋಗೋದೇ ಇಲ್ಲಲ್ಲ, ಮನೆ ಪಾಠ ಕೇಳ್ತಾ ಇರ್ತಾರೆ. 80ನೇ ಪ್ರಶ್ನೆಗೆ ನಾಲ್ಕನೇದು ಬಹು ದುರ್ಬಲತೆಗಳು ಇವೆಲ್ಲವೂ ಬರ್ತಾವೆ ಅವರಿಗೆ. ಯಾಕಂದರೆ ಗುಂಪಲ್ಲಿ ಓದಿದ್ರೇ ಚೆನ್ನಾಗಿ ಕಲಿಕೆ ಆಗೋದು. ಈಗೆಲ್ಲ ನಾನು ಹೇಳಿದ್ದೀನಿ ಮೊನ್ನೆ, ಕಲಿನಲ್ಲಿ ಏನು ಮಾಡಿದ್ದಾರೆ, ಗುಂಪು ಕಲಿಕೆಯಿಂದ ಮಕ್ಕಳು ಚೆನ್ನಾಗಿ ಕಲಿತಾರೆ ಅಂತಂದೇಳಿ. ಒಬ್ಬರೇ ಮನೆ ಗುಕ್ಕಂತ ಕೂತ್ಕೊಂಡು ಓದ್ತಾ ಇದ್ದರೆ ನಾವು ಎಷ್ಟು ಕಲೀಲಿಕ್ಕಾಗುತ್ತೆ? ನಿಮಗಾದ್ರೂ ನಾನು ಹೇಳ್ತಾ ಇರೋದು, ನೀವು ಓದಿದ್ದನ್ನು ಇನ್ನೊಬ್ರಿಗೆ ಹೇಳ್ರಿ, ಅವ್ರು ಹೇಳಿರೋದು ನಿಮಗೆ ಹೇಳ್ತಾ ಇರ್ತಾರೆ. ಕಂಬೈನ್ ಎಜುಕೇಷನ್ ಮಾಡೋದು ಬೆಟರು. ಕಂಬೈನ್ ಎಜುಕೇಷನಲ್ಲಿ ಬರೀ ಮಾತು ಮಾತು ಎಜುಕೇಷನ್ ಆಗಬಾರ್ದು, ಬುಕ್ ಎಜುಕೇಷನ್ ಆಗಬೇಕಷ್ಟೆ. ಹೆಚ್ಚುವರಿ ಬೆಂಬಲಕ್ಕಾಗಿ ಮಗುವನ್ನು ಸಂಪನ್ಮೂಲ ಕೋಣೆಯಲ್ಲಿ ಇರಿಸಲಾಗುತ್ತದೆ. ಈ ರೀತಿ ಅನುಕೂಲೀಕರಿಸುವ ಅವಶ್ಯಕತೆ ಯಾಕೆ? ಸಂಪನ್ಮೂಲ ಕೋಣೆಯಲ್ಲಿ ನಾವು ಇರಿಸಲಾಗುತ್ತದೆ ಹೆಚ್ಚುವರಿ ಬೆಂಬಲಕ್ಕಾಗಿ ಅಂತ ಹೇಳಿದ್ದಾರೆ. ಏನಿದು, ಅದರಿಂದ ಏನು ತಿಳಿತೈತಿ? ಮುಖ್ಯವಾಹಿ ಶಿಕ್ಷಣ, ವಿಶೇಷ ಶಿಕ್ಷಣ. ವಿಶೇಷ ಶಿಕ್ಷಣ ಅಂದರೆ ಸ್ವಲ್ಪ ಫಿಸಿಕಲಿ ವೀಕ್ ಇರೋ ಮಕ್ಕಳಿಗೆ ನಾವು ವಿಶೇಷ ಶಿಕ್ಷಣನ ಕೊಡ್ತೀವಿ. ಅಂತರ್ಗತ ಶಿಕ್ಷಣ, ಅಂತರ್ಗತ ಶಿಕ್ಷಣ ಅಲ್ಲ, ಇದು ಸಮಗ್ರ ಶಿಕ್ಷಣಕ್ಕೆ ಬರ್ತದೆ. ಏನು ಮಾಡ್ತಿದ್ದಾರೆ? ಸಂಪನ್ಮೂಲ ಕೋಣೆಗಳಲ್ಲಿ ಅದರ ಬಗ್ಗೆ ಎಲ್ಲ ನಾಲೆಜ್ ಅವರಿಗೆ ತಿಳಿಲಿ ಅಂತ ಹೇಳ್ತಿದ್ದಾರೆ. 82ನೇ ಪ್ರಶ್ನೆ ಬರಲಿ. ದುರ್ಬಲತೆ ಹೊಂದಿದ ವ್ಯಕ್ತಿಗಳ ಹಕ್ಕು ಕಾಯಿದೆ ಜಾರಿಗೊಂಡ ವರ್ಷ. ಇವು ಕೆಲವೊಂದಿಷ್ಟು ವರ್ಷಗಳು ಇದಾವೆ. ನಾನು ಲಾಸ್ಟಿಗೆ ಹೇಳಿದೆ CC ಯಾವಾಗ ಬಂತು, ಈ ಥರ ಇವುಗಳು ಯಾವಾಗ ಬಂದವು ಅನ್ನೋದನ್ನ ನೀವು ಡೈರೆಕ್ಟ್ ಕ್ವಶನ್, ನೀವು ಇವಕ್ಕೆ ಯಾವುದಕ್ಕೂ ಗೆಸ್ಸಿಂಗ್ ಇರೋಂಗಿಲ್ಲ. 2016 ಒಂದಿಷ್ಟು ನೋಡ್ಕೊಂಬಿಡ್ಬೇಕು. ನೋಡ್ಕೊಂಡು ನೆನಪಲ್ಲಿ ಇಟ್ಕೊಂಡ್ರೆ ಪದೇ ಪದೇ ಅವನ್ನೇ ಕೇಳ್ತಿರ್ತಾರೆ. ಬ್ಲೂಮ್ನ ಶೈಕ್ಷಣಿಕ ವಲಯಗಳ ಪ್ರಕಾರ ಉನ್ನತ ಕ್ರಮಾಂಕದ ಚಿಂತನಾ ಕೌಶಲ್ಯಗಳನ್ನು ಪರಿಗಣಿಸುವುದು ಯಾವ್ದು ಬರುತ್ತೆ ಬ್ಲೂಮ್ನವರ ಪ್ರಕಾರ? ಸ್ಮರಿಸು, ಗ್ರಹಿಸು ಮತ್ತು ಅನ್ವಯಿಸು. ಇದು ನಾನು ನೋಟ್ಸ್ ಮಾಡಿದ್ದೀನಿ, ನಾನು ಹೇಳ್ತಾ ಇದ್ದೀನಿ, ಹಾಕ್ತೀನಿ ಅಂತ ಇನ್ನೊಂದು 2-3 ದಿನಗಳಲ್ಲಿ ಹಾಕ್ತೀನಿ. ಇದಕ್ಕೆ ಡೈರೆಕ್ಟ್ ಏನು ಬರ್ತದೆ? ವಿಶ್ಲೇಷಿಸು, ಸಂಶ್ಲೇಷಿಸು ಮತ್ತು ಮೌಲ್ಯಮಾಪನ. ಇದು ಬ್ಲೂಮ್ನ ಶೈಕ್ಷಣಿಕ ವಲಯದ ಹಂತಗಳಿವು, ಆಯಿತಾ? ಇವು ಬ್ಲೂಮ್ದಾಯಿತು, ಬರ್ಗರ್ದಾಯಿತು, ಆಮೇಲೆ ಇವರು ಕೆಲವೊಂದಿಷ್ಟು ಸೈಂಟಿಸ್ಟ್ ಅದಾರ, ಅವ್ರೆಲ್ಲ ನಿಯಮಗಳು ಅದಾವು, ಅವನ್ನೆಲ್ಲ ಪಾಯಿಂಟ್ ಮಾಡಿದ್ದೀನಿ, ಹಾಕ್ತೀನಿ. 84ನೇದು, ಪಿಯಾಜೆಯವರ ಸಿದ್ಧಾಂತದ ಪ್ರಕಾರ ಜ್ಞಾನಾತ್ಮಕ ಬೆಳವಣಿಗೆ ಪ್ರಕ್ರಿಯೆಯಲ್ಲಿ ಹೊಂದಾಣಿಕೆ ಮಾಡಬಹುದಾದ ಎರಡು ಮೂಲಭೂತ ಅಂಶಗಳು. ಪಿಯಾಜೆಯವ್ರದ್ದು ಇದು ಕೂಡ ಈಸಿ ಇದೆ. ಯಾವುದು ಎದರ ಮೇಲೆ ಮಾಡಿದರು ಪಿಯಾಜೆಯವರು ಅಂದ್ರೆ ಸಮೀಕರಿಸುವಿಕೆ ಮತ್ತು ಅನುವು ಮಾಡಿಕೊಡುವಿಕೆ.
ಸಮೀಕರಿಸುವಿಕೆ ಮತ್ತು ಅನುವು ಮಾಡಿ ಕೊಡುವಿಕೆ, ಇದು ಪಿಯಾಜೆ ಅವ್ರ ನಿಯಮದಲ್ಲಿ ಮೇಲೆ ಬರುತ್ತೆ. 85ನೇ ಪ್ರಶ್ನೆ, ಆಲೋಚನಾ ಕ್ರಮದಲ್ಲಿ ಗಂಭೀರ ಸಮಸ್ಯೆಗಳಿವೆ ಎಂಬುದನ್ನು ಒಬ್ಬರು ಒಪ್ಪಿಕೊಂಡಾಗ ವಿಮರ್ಶಾತ್ಮಕ ಚಿಂತನಾ ಬೆಳವಣಿಗೆ ನಡೆಯುತ್ತದೆ. ವಿಮರ್ಶಾತ್ಮಕ ಚಿಂತನಾ ಬೆಳವಣಿಗೆಯು ಒಬ್ಬರ ನಿಯಮಿತ ಅಭ್ಯಾಸದಲ್ಲಿ ತೊಡಗಿಸಿಕೊಂಡಾಗ ನಡೆಯುತ್ತದೆ. ಯಾರನ್ನಾದರೂ ನಾವು ಅವ್ರನ್ನ ಚಿಂತನೆಗೆ ಒಳಪಡಿಸ್ಕೊಂಡ್ರೆ ಅದು ನಡೀತದೆ. ಎರಡು ಹೇಳಿಕೆಗಳು ಸರಿಯಾಗಿರ್ತವೆ. ಹೌದು, ಅವ್ರು ನಮ್ಮ ಕಡೆ ಚಿಂತನೆಗೆ ಅವ್ರು ಬರಲೇ ಇಲ್ಲ ಅಂದರೆ ಇದು ವಿಮರ್ಶಾತ್ಮಕ ಆಲೋಚನೆ ಮಾಡುವ ಗಂಭೀರ ಸಮಸ್ಯೆಗೆ ಅದಕ್ಕೆ ಎಲ್ಲಿ ನಮಗೆ ಇದು ಚಿಂತನೆ ಮಾಡಲಿಕ್ಕೆ ಬೆಳವಣಿಗೆ ಸಿಗ್ತತಿ? ಸಿಗೋದೇ ಇಲ್ಲ, ಹೌದಿಲ್ಲ? ಇವ್ರು ಮಾಡಬೇಕು, ಅದಕ್ಕೆ ಇವ್ರು ಏನು ಮಾಡಬೇಕು, ಆ ಚಿಂತನೆಯಲ್ಲಿ ತೊಡಗಿಕೊಂಡಾಗ. ಹಾಗಾಗಿ ಇದಕ್ಕೆ ಡೈರೆಕ್ಟಾಗಿ 3 ಆನ್ಸರ್ ಬರುತ್ತೆ. ನೆಕ್ಸ್ಟ್ 86ನೇದು, ನಿರ್ಧಾರವನ್ನು ತೆಗೆದುಕೊಳ್ಳುವಲ್ಲಿ ಪ್ರಭಾವಿಸುವ ಹ್ಯಾರಿಸ್ಟಿಕ್ ಕ್ರಮದ ಘಟಕಾಂಶಗಳು. ಹ್ಯಾರಿಸ್ಟಿಕ್ ಕ್ರಮ ನಿಮಗೆ ಗೊತ್ತಿರಬೇಕು, ಇದಕ್ಕೂ ಕೂಡ ಡೈರೆಕ್ಟ್ ಇದೆ, ಇದು ಕ್ವಶನು ನೆನಪಲ್ಲಿಟ್ಕೊಂಡಿರಬೇಕು. ಯಾವುದು? ಲಭ್ಯತೆ, ಪ್ರಾತಿನಿಧ್ಯತೆ, ಆಧಾರ ಮತ್ತು ಹೊಂದಾಣಿಕೆ, ಇವು ಕೂಡ ಡೈರೆಕ್ಟ್ ಕ್ವಶನ್ ಇದೆ, ಇದೇ ಪಾಯಿಂಟಲ್ಲಿ ಬರ್ತವು. 86ನೇ ಪ್ರಶ್ನೆ, ಸಂಜ್ಞಾನ ಅಂಶದ ಅಡಿಯಲ್ಲಿ ಬರದಿರುವ ಪ್ರಕ್ರಿಯೆ. ಸಂಜ್ಞಾತ್ಮ ಅಂಶದ ಅಡಿ ಡೈರೆಕ್ಟ್ ಕ್ವಶನ್ಸ್ ಇದಾವೆ ನೋಡ್ರಿ, ಇದರಲ್ಲಿ ಚೆನ್ನಾಗಿದೆ ಕ್ವಶನ್ ಪೇಪರ್ಸ್. ಯಾರಾದರೂ ಸೈಕಾಲಜಿ ಚೂರು ಮೇಲ್ ಮೇಲ್ ಪಾಯಿಂಟ್ಸ್ ಓದ್ಕೊಂಡಿದ್ರಂದರೆ ಡೈರೆಕ್ಟಾಗಿ ಆನ್ಸರ್ ಮಾಡ್ತಿದ್ರು. ಅಡಿಯಲ್ಲಿ ಬರದಿರುವ ನೋಡ್ರಿ, ಪ್ರತ್ಯಕ್ಷ ಅನುಭವ ಬರುತ್ತೆ, ನೆಕ್ಸ್ಟ್ ಪರಿಕಲ್ಪನೆಗಳನ್ನು ರೂಪಿಸೋದು ಬರುತ್ತೆ, ಸಮಸ್ಯೆ ಪರಿಹಾರ ಬರುತ್ತೆ, ಆದರೆ ಹೊಂದಾಣಿಕೆ ಇದರಲ್ಲಿ ಬರಲ್ಲ, ಸಂಜ್ಞಾತ್ಮಕದೊಳಗೆ ಹೊಂದಾಣಿಕೆ ಬರಲ್ಲ. ಇದು ಕೂಡ ಡೈರೆಕ್ಟ್ ಕ್ವಶನ್ ಇದೆ. 88ನೇ ಪ್ರಶ್ನೆ, ಮ್ಯಾಕ್ಡೋಗಲ್ ರವರ ಪ್ರಕಾರ ಸಹಜ ಪ್ರವೃತ್ತಿಯಾದ ಸ್ವಪ್ರಕ್ರಿಯೆಯ ಸಹಚರ್ಯ ಸಂವೇಗವನ್ನು ಹೊಂದಿರುವುದು ಯಾವುದು? ಇದು ಕೂಡ ಡೈರೆಕ್ಟ್ ಕ್ವಶನ್ ಇದೆ. ಅವರ ಇದು ಕಲಿಕಾ ಪ್ರಕಾರ, ಅವ್ರ ಕಲಿಕೆಯ ಸ್ವಪ್ರಕ್ರಿಯೆ ಪ್ರಕಾರ ಏನೇನಿದೆ, ಅವ್ರದ್ದು ಸಕಾರಾತ್ಮಕ ಸ್ವಭಾವನೆ ಇದೆ. ಈಗ ನಾವು S R and S methods ಅಂತಂದೇಳಿ ಸ್ಕಿನ್ನರ್ದು, ಫೌಲರ್ದು ಅದೆಲ್ಲ ಹೇಳ್ತಿರ್ತೀವಲ್ಲ, ಆ ಥರ ಇವ್ರದ್ದು ಮ್ಯಾಕ್ಡೋಲ್ರವ್ರದ್ದು ಸಕಾರಾತ್ಮಕ ಸ್ವಭಾವನೆ ಅಂತ ಇದೆ. ಯಾರು ಒಂದು ವರ್ಷ B.Ed ಮಾಡಿದ್ದೀರಲ್ಲ ಅವರು ಮ್ಯಾಕ್ಡೋಲರ್ ಬಗ್ಗೆ ಓದಿಲ್ಲ, 2 ವರ್ಷ B.Ed ಬುಕ್ಕಲ್ಲಿ ಇದು ಬಂದಿದೆ, ಅವರಿಗೆಲ್ಲ ಈಸಿ ಆಗುತ್ತೆ ಈ ಕ್ವಶನ್ ಪೇಪರು. ಈ ಕೆಳಗಿನ ಅಂಶದಲ್ಲಿ ದೈಹಿಕ ಅಗತ್ಯ ಹೊಂದಿರುವ ಅಂಶ ಯಾವುದು? ದೈಹಿಕ ಅಂಶ ಹೊಂದಿರುವುದು, ದೈಹಿಕ ಅಗತ್ಯ ಹೊಂದಿರುವ, ಇದು ಹೊಂದಿರುವ ಹೊಂದಿಲ್ಲದ ಒಂಚೂರು ಪಾಯಿಂಟ್ ಮಾಡ್ಕೊಂಬಿಡ್ರಿ. ಸ್ವಪ್ರಕ್ರಿಯೆಯ ಅಗತ್ಯ, ಭದ್ರತೆಯ ಅಗತ್ಯ, ಪ್ರೀತಿ ಮತ್ತು ವಾತ್ಸಲ್ಯದ ಅಗತ್ಯ. 89ಗೆ ಬಳಲಿ ಬಳಲಿಕೆಯಾದಾಗ ವಿಶ್ರಾಂತಿಯ ಅಗತ್ಯ. ದೈಹಿಕ ಅಗತ್ಯ ಹೆಚ್ಚಾಗಿ ಯಾವುದಿರ್ತೈತಿ? ಬಳಲಿಕೆ ಆದಾಗ ವಿಶ್ರಾಂತಿಯ ಅಗತ್ಯ. ಸಂಜ್ಞಾತ್ಮಕ ವಲಯದಲ್ಲಿ ಕಂಡುಬರುವ ಕಲಿಕಾ ಚಟುವಟಿಕೆ. ಇದು ನಿಮಗೆ ಈಸಿ ಕ್ವಶನ್, ಇದು ಊಹಿಸ್ತೀರಾ ಅಂದ್ಕೊಂಡೆ ನಾನು. ಸಂಜ್ಞಾತ್ಮಕ ವಲಯದಲ್ಲಿ ಕಂಡುಬರುವ ಕಲಿಕಾ ಚಟುವಟಿಕೆ ಯಾವುದು? ಆಕಾರ ಕೊಡುವುದು, ಕೂಡಿಸುವುದು, ನರ್ತಿಸುವುದು. ಇದಕ್ಕೆ ಎಲ್ಲದೂ ಸೇರಿ ಚಟುವಟಿಕೆ ಊಹಿಸುವುದು. ಸಂಜ್ಞಾತ್ಮಕ ವಲಯ ಅವರು ಜ್ಞಾನದಲ್ಲಿ ಊಹಿಸ್ತಾರೆ, ಇದಕ್ಕಿದು ಜಾಸ್ತಿ. ಈಗ ಒಂದೇನು ಮಾಡುತ್ತೆ, ಒಂದು ಮಣ್ಣು ಕೊಟ್ಟು ಒಂದು ಉದ್ದ ಮಾಡ್ತಾರೆ, ಒಂದನ್ನು ಏನು ಮಾಡ್ತಾರೆ, ದಪ್ಪ ಗಿಡ್ಡಕ್ಕೆ ಮಾಡ್ತಾರೆ. ಅವ್ರೇನು ಮಾಡ್ತಾರೆ, ಉದ್ದಂದ್ರಲ್ಲಿ ಹೆಚ್ಚಿಗೆ ಇದೆ ಅಂತ ಹೇಳ್ತಿದ್ದಾರೆ. ಇದು ಊಹಿಸೋದ್ರಲ್ಲಿ ಬರುತ್ತೆ, ಇದು ಸಂಜ್ಞಾತ್ಮಕ ವಲಯದಲ್ಲಿ ಬರುತ್ತೆ. ನಾನು ಸೈಕಾಲಜಿ ಕ್ಲಾಸ್ ನಿನ್ನೆ ಕೊಟ್ಟಿರಲಿಲ್ಲ, ನಾಲೆಜ್ ಕೊಡ್ಲಿಕ್ಕೆ ಟ್ರೈ ಮಾಡ್ತಿದ್ದೀನಿ. ನನ್ನ ಚಾನಲ್ನೆಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಜ್ಞಾನ ವಿಕಾಸ ಲರ್ನಿಂಗ್ ಚಾನಲ್ಲಿಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳ್ರಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳ್ರಿ. ನೀವು ಹೆಚ್ಚಾನು ಹೆಚ್ಚು ನೋಡಿದರೆ, ನಿಮ್ಮ ಡೌಟ್ಸ್ ಏನಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ಏನಾದರೂ ರಿಪ್ಲೈ ಮಾಡ್ತೀನಿ. 100% ಎಲ್ಲರಿಗೂ ರಿಪ್ಲೈ ಮಾಡ್ಕೊತ ಬಂದಿದ್ದೀನಿ, ಮಾಡ್ತಾ ಇರ್ತೀನಿ. ಆದಷ್ಟು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳ್ತಿದ್ದೀನಿ. ಬಾಯ್, ನೆಕ್ಸ್ಟ್ ವೀಡಿಯೋ ಜೊತೆ ಜಾಯಿನ್ ಆಗ್ತೀನಿ.